ಏ ಗಿರ್ಜಕ್ಕ, ಅದು ನಂದ ಸೀರಿ ಈಕಿ ಕೊಟ್ಟಿದ್ನಲ್ಲ ಜೈಗೆ, ಆ ಜೈ ಅವ್ರ ಅತ್ತಿ ಕೊಟ್ಟಾಳ ನೋಡ ನನ್ ಸೀರಿನ. ಹೌದಾ ಕಲವ, ನಾನು ಅನ್ಬಕ್ ಕಣ್ಣಿ ನೋಡಿದ್ಗುಟ್ಲೆ ನನಗ ಅದಕ್ಕ ಅನ್ನಕತ್ತಿದ್ ನಾನು, ಎಲ್ಲೇ ನೋಡೇನಲ್ಲಿ ಸೀರಿ ಇವ್ರು ಉಟ್ಕೊಂಡಿದ್ದು ಅಂತ ಹೇಳಿ. ಹಾ, ನಿಂದ ಅದ್ ಸೀರಿ ನೋಡಯ್ಯವ್ವ. ಜೈ ತಾನು ತನಗೆ ಎಷ್ಟು ಸತ ಬೇಕಷ್ಟು ಸತ ಉಟ್ಕೊಂಡು ಈಗ ಮತ್ತೆ ಅವ್ರ ಅತ್ತಿ ಕೊಟ್ಟಾಳ ನೋಡು ಉಟ್ಕೊಳಾಕ. ಮುಗೀತು ಬಿಡು ನಿನ್ನ ಸೀರೆ ಕತಿ, ಆಸೆ ಬಿಟ್ಬಿಡು ನೀ ಅದ್ರದ್ದು. ಅಯ್ಯಯ್ಯ, ನನ್ನ ಹೊಸ ಸೀರೆ ಗಿರ್ಜಕ್ಕ, ಯವ್ವ ನಾ ಎರಡು ಅಂದ್ರೆ ಎರಡು ಸತ ಉಟ್ಕೊಂಡಿದ್ನಿ, ಮತ್ತೆ ಯಾವಾಗಾರ ಉಟ್ಕೋಕ್ ಬರ್ತದಂತೇಳಿ ತೆಗೆದಿಟ್ಟಿದ್ನಿ ಗಿರ್ಜಕ್ಕ. ಯವ್ವ ನನ್ನ ಸೀರೆ ಹೋತ್ ಬಿಡು, ಹೋತ ನನ್ನ ಸೀರೆ ಕತಿನ ಮುಗೀತು. ತನಗೆ ಎಷ್ಟು ಸತ ಬೇಕಷ್ಟು ಸತ ಉಟ್ಕೊಂಡು ಈಗ ಮತ್ತೆ ಅವ್ರ ಅತ್ತಿ ಕೊಟ್ಟಾಳ ನೋಡು ಊರು ಬಿಡಾಡಿ. ಬರ್ತಡಿ ಮಾಡ್ತನಕಿನ್ ಜೈಯಿನ ಇವತ್ತೇನಿಲ್ಲಕಿನ. ಬಂದ್ಲು ನೋಡ್ ಬಂದ್ಲು. ಬರ್ಲ್ತಡಿ ಆಕಿ ಬೆಂಡ್ಲಿ, ಇವತ್ತೇನಿಲ್ಲಕಿನ ಮತ್ತ ಜೈಯಿನ ಗುಯಿನ ಅಲ್ಲ ಒಂದ ಸತಿ ಉಟ್ಕೋತಾನಂತೇಳಿ ನನ್ನ ಸೀರೆ ಇಸ್ಕೊಂಡು ಹೋಗಿ ಆತನ ಆಸೆ ತೀರು ಮಟಾನು ಉಟ್ಕೊಂಡು ಈಗ ಮತ್ತ ಅವ್ರ ಅತ್ತಿ ಕೊಟ್ಟಾಳ ಊರು ಬಿಡಾಡಿ ಬೆಂಡ್ಲಿ. ಬಾರ್ಲಿಲ್ ಜೈ, ನಿನ್ನ ಮಾಡ್ತಾನೆ ನಿನ್ನ. ಅಯ್ಯಯ್ಯೋ, ಕಲ್ಲವಿಲ್ಲೇ ನಿಂತಾಳಲ್ಲ ಯವ್ವ, ಏನ್ ಹೇಳಿವ ಆಕಿಗೆ? ಈಕಿ ನಮ್ಮ ಅತ್ತಿ ಮಾಡುದು ಒಂದೊಂದಲ್ಲ ನೋಡು ಯವ್ವ, ಏನ್ ಹೇಳಿ ಈಕಿಗೆ? ಮೊನ್ನೆ ಕೊಡ್ತಾನಂದಾಕಿ ಸೀರಿನ ನಾ ಹೊಳ್ಳಕಿ ಅಂತ ಸುಳುದಿಲ್ಲ, ಈಗ ಇಲ್ಲೇ ನಿಂತಾಳಿಕಿ ನೋಡಿರ್ತಾಳ ನಮ್ಮ ಅತ್ತಿ ಸುತ್ಕೊಂಡು ನಿಂತಿದ್ದನ್ನ. ಏನ್ ಹೇಳಿವ? <laughs> ಕಲವ ಗಿರ್ಜವ, ಮೇವ್ ಹೋಗಿದ್ರನ? ಅಯ್ಯೋ, ಅದೆಷ್ಟು ಜಲ್ದಿ ಹೋಗಿರಿ ಇವ, ಈಗಾಗ್ಲೇ ತಗೊಂಬಂದ್ರನ ಮೇವು? ಅವ್ವ, ಭಾಳ ಜಲ್ದಿ ಹೋಗಿರ್ ಬಿಡ. ಕೆಲಸ ಏನ ಈಗ ಹೋಗಿ ಮಾಡ್ಕೋಬೇಕ? ಏನ್ ಮಾಡೇ ಹೋಗಿದ್ರೆ? ಅಯ್ಯ, ಇಟ್ಲಾಗು ಏನ್ ಮಾಡಿ ಹೋಗಿರಿ, ಇನ್ ಮ್ಯಾಲ ಹೋಗಿ ಮಾಡ್ಕೊಳಾರನ. ಹೋಗ್ರು ಹೋಗ್ರುವ, ಹೊತ್ತಕತ್ತಿ. ನಾವು ಊರಿಗೆ ಹೊಂಟೇವೇವ, ನಾನು ನಮ್ಮ ಅತ್ತಿ ನಮ್ಮ ನಾದ್ನಿ ಕಡೆ ಹೊಂಟೇವಿ. ಕರ್ಚಿಕಾಯಿ ಚಕ್ಕಲಿ ಒಂದಿಟ್ಟು ರೊಟ್ಟಿ ಪಲ್ಯ ಮಾಡ್ಕೊಂಡು ನೋಡಿ ಬಂದ್ರಾತಂತೇಳಿ ಹೊಂಟೇವಿ. ಒಂಬತ್ತರ ಬಸ್ ಬರು ಹತ್ತಾತಡ್ರಿವ, ಹತ್ತಕತಿ ಹೊಕ್ಕೇನಂತ ನಾನು. ಅಯ್ಯ ಹೋಗಂತೆ ತಡಿ ಜಯಕ್ಕ. ಅಲ್ಲೇ ಜಯಕ್ಕ, ನಿನಗೆ ಏಟ್ರ ಓಟು ನನ್ನ ಸೀರೆ ನಿನಗ ಅವಾಗ ಕೊಡಂತ ಹೇಳಿ ಬಂದಿದ್ನಿಲ್ಲ ಮನಿ ಮಠ. ಒಂದ್ ದಿನ ಉಟ್ಕೋತಾನಂತ ಹೇಳಿ ತಗೊಂಡು ಹೋಗಿ ಎಲ್ಲೆಲ್ಲಿ ಕೊಡುವಲ್ಲಿ ನನ್ನ ಸೀರೆ? ಈಗ ನಿಮ್ಮ ಅತ್ತಿ ಕೊಟ್ಟೇನ ಉಟ್ಕೋ ಅಂತೇಳಿ? ಏನ್ ಅದನ್ನ ಕೊಡು ವಿಚಾರದಾಗ ಅದಿಯೋ ಇಲ್ಲ ಏನ್ ಹರ್ದ ಕೊಡಾಕೆ ಅದನ್ನ? ಅಯ್ಯೋ ಕಲವ, ಹೆಂಗ್ ಮಾತಾಡ್ತೀಯಲೇವ? ನಾ ಯಾಕೆ ಹರಿದ್ ಕೊಡ್ಲೇವ, ಕೊಡ್ತಾನಂತ ತಗೋ. ಅದು ಕೊಡ್ಬೇಕಂತ ಇಟ್ಟಿದ್ನಿ, ಒಗದ್ ಹಾಕಿ ಎಲ್ಲಾ ಮಡಿಚಿ ಗಳಕ್ ಹಾಕಿದ್ನಿವ ನಿಮ್ಮ ಮನಿಗ್ ಬಂದು ಕೊಡ್ಬೇಕಂತೇಳಿ. ಯವ್ವ, ಹಾರೇದ್ ಗದ್ದಲ್ದಾಗ ನನಗ ಪುರ್ಸೊತ್ತ ಸಿಗ್ಲಿಲ್ಲ ಹಂಗಾರ. ನಮ್ಮ ನಾದ್ನಿ ಊರಿಗೆ ಹೋಗಾಕ ಕರ್ಚಿಕಾಯಿ ಕಡುಬು ಇದು ಚಕ್ಕಲಿ ರೊಟ್ಟಿ ಪಲ್ಯ ಅಂತೇಳಿ ಎಲ್ಲಾ ಮಾಡುದ್ರಾಗ ಟೈಮ ಸಿಗ್ಲಿಲ್ಲ ಯವ್ವ ನನಗ. ಬೇಕಂದ್ರ ಗಿರ್ಜಕ್ಕದ ನೋಡಿಲೆ, ಆಕಿನೂ ಕರ್ದಿದ್ನಿ ಕರ್ಚಿಕಾಯಿ ಚಕ್ಲಿ ಮಾಡಾಕ. ಕೇಳಕಿನಿ ಎಷ್ಟ್ ಕೆಲಸ ಅಂದ್ರ ಕೆಲಸ, ಒಂದೀಟ್ ಪುರ್ಸೊತ್ತಿಲ್ಲ ನೋಡಿವ. ಒಂದ್ 2 ಮಿನಿಟ್ ಮುಕ್ಳಿ ಊರ್ ಕುಂತಿಲ್ಲ ಈಗ 2 ದಿನ ಆತು. ಅಟ್ಟ ಕೆಲಸ ಇತ್ತು ಮನ್ಯಾಗ. ಕೆಲಸದ ಗದ್ದಲ್ದಾಗ ನಿಮ್ಮ ಮನಿಗ್ ಬರಾಕ ಟೈಮ್ ಸಿಕ್ಕಿಲೇವ. ಇಲ್ಲ ಅಂದ್ರ ನಾನು ಮಣ್ಣೆ ಕೊಡ್ತಿದ್ನಿ. ಅವತ್ತ ಒಗದ್ ಹಾಕಿ ಸ್ವಚ್ಛಗೆ ಮಡಿಚಿಟ್ಟಿದ್ನಿ ಅದನ್ನ ಸೀರಿನ ಕೊಡ್ಬೇಕನ್ನೋ ಗುಟ್ಲೆ ಹಿಂಗ ಆಗ್ಬಿಡ್ತ. ಇವತ್ ಮುಂಜಾನ್ಯಾಗ ನಮ್ಮ ಅತ್ತಿ ನನಗೆ ಹೇಳುಲೆ ಉಟ್ಕೊಂಡ್ಬಿಟ್ಟಾಳ, ನನಗೆ ಹೇಳಿಲ್ಲ ಕೇಳಿಲ್ಲ. ನಾನು ಇವನ್ನೆಲ್ಲ ಕಟ್ಟು ಗದ್ದಲ್ದಾಗ ನೋಡಾಕ ಹೋಗಿಲ್ಲ ಮತ್ತಿ ಕಡೆ. ಆಕೆ ಜಳಕ ಮಾಡ್ದಕ್ಕೆ ಉಟ್ಕೊಂಡ್ ನಿಂತ ಬಿಟ್ಟಾಳ ಹಂಗಾರ. ಅಲ್ಲ ಉಟ್ಕೊಂಡಿದ್ ಸೀರೆ ಇನ್ನೇನ್ ಕಳಿಸ್ಲೆ ಅದನ್ನ, ಅತ್ತಿಯಾರ ಕಳೀರಿ ಅಂತೇಳಿ ಏನ್ ಅನ್ನಕಿಲ್ಲ. ಅದಕ್ಕ ಇವತ್ತೊಂದಿನ ಉಟ್ಕೋ ಬಿಡು ಅಂತೇಳಿ ಸುಮ್ನ ಆದ್ನಿ. ಅಯ್ಯ ಕೊಡ್ತೇನೆ ತಗೋರಕಲ್ಲವ, ಕೊಡ್ತಾನಿ. ನೀ ಎಲ್ಲಾರ ಹೊಕ್ಕೆ ನಾ ಎಲ್ಲಾರ ಹೊಕ್ಕನೆ. ಅಲ್ಲ ನಿಂದೊಂದ್ ಸೀರೆ ತಗೊಂಡು ಊರ್ ಬಿಟ್ಟು ಹೊಕ್ಕೇನ ನಾನು? ಊರ್ ಬಿಟ್ಟು ಹೊಕ್ಕೇನ? ಇಲ್ಲ ಯವ್ವ, ಇವತ್ತು ಹೋಗಿ ಉಟ್ಕೊಂಡ್ ಬರ್ತಾ, ಇದು ಇವತ್ತ ಹೋಗಿ ಬರ್ತೇವಲ್ಲ, ಇವತ್ ಸಂಜೆಗ್ ಬಂದ್ರ ಇವತ್ ಸಂಜಿಗೆ ಕೊಡ್ತಾನೆ, ಇಲ್ಲ ನಾಳೆ ಬಂದ್ರ ನಾಳೆ ಸಂಜಿಗೆ ಕೊಟ್ಟು ಬಿಡ್ತಾನಂತ. ಕೊಡ್ತಾನೇವ ಸೀರೆ, ನಾ ಎಲ್ಲಿ ಹೊಕ್ಕನ್ ತಗೋದನ, ಅದ್ನ್ಯಾಕ ಹರಿದ್ ಕೊಡ್ಲೇವ? ಇಲ್ವಾ ಕೊಡ್ತಾನಂತ.
ಈಗ ನೋಡು, ನೀನು ನಂದು 100 ರೂಪಾಯಿ ಕೊಡ್ಬೇಕು ಹಂಗಾರ. ನಾ ಏನಾರ ಅಂದನ ನಿನಗ? ಎಷ್ಟ್ ಸತ ಕೇಳಿರು ನೀ ಇಲ್ಲ ಅಂದಾಗೊಮ್ಮೆ ಇರ್ವಾಲ್ದು ಬಿಡುವ ಇದ್ದಾಗ ಕೊಡು ಅಂತೇಳಿ ಸುಮ್ಮನೆ ಬಂದಿಲ್ಲ. ಹಂಗ ಇದು ಸೀರಿನೂ ಕೊಡ್ತಾನಂತ ತಗೋರೇವ, ಅದಕ್ಕೆ ಯಾಕಷ್ಟು ಇದನ್ನ ಮಾಡ್ತಿ? ಏನಾಗುದಿಲ್ಲ ತಗೋ, ನಿನ್ನ ಸೀರಿ ನೀ ಹೆಂಗ ಕೊಟ್ಟಿದ್ದೆಲ್ಲ ಹಂಗ ತಂದ ನಿನ್ ಕೈಯಾಗ ಕೊಡ್ತಾನಂತ. ಆ ತಗೋರೇವ, ಬಸ್ ಬರ್ತತ, ಬಸ್ ತಪ್ಪಿರ ಮತ್ತ ನಾನು ಬೇಕು ಅಂತ ನಿಂದಿರ್ತಾಳ ನಮ್ಮ ಅತ್ತಿ. ನಿನ್ನ ಸಂಬಂಧ ಬಸ್ ತಪ್ತು, ನಿನ್ ಸಂಬಂಧ ಬಸ್ ತಪ್ತು ಅಂತೇಳಿ ಊರು ಮುಟ್ಟು ಮಟಾನು ಅಂತಾಳು. ಆಕಿ ಕೈಲಿ ಯಾವ ಅನ್ನಿಸ್ಕೊತಾನೆ ಇವ. ಹೊಕ್ಕನಂತ ಬರ್ತಾನೆ, ಕಲ್ಲವಾಗಿರ್ಜವ ಬರ್ತಾನಂತ. ಅಯ್ಯ ಏ ಜಾಕ ಬಾರ ಇಲ್ಲಿ ಒಂದಿಟ ಮಾತಾಡ್ಬೇಕು. ಬರ್ತಾನಂತ ಬರ್ತಾನೆ, ಇವತ್ತು ಹೊಳೆ ಬಂದ್ರ ಇವತ್ತ ಬರ್ತಾನೆ ನಿಮ್ಮ ಮನೆ ಕಡೆ, ಇಲ್ಲ ನಾಳೆ ಬಂದ್ರ ನಾಳೆ ಬರ್ತಾನಂತ ತಗೋಕಲ್ಲವ. ಈಗ ಅರ್ಜೆಂಟ್ ಐತೆವ, ಬಸ್ ಬರ್ತೈತೆ, ಅದಕ್ಕೆ ಬರ್ತಾನಂತ ತಗೋ. ಅಲ್ಲ ಊರ್ ಬಿಡಾಡಿ ಜಯ್ಯಿ ಜಗಳ ಗಂಟಿ ಜಯ್ಯಿ, ಅಲ್ಲ ನಿಂತ ಮಾತಾಡ್ವಾಳ ನೋಡು ಹೆಂಗ್ ಓಡಿಳು. ನನ್ನ ಸೀರೆ ಹರಿದ ಕೊಡ್ತಾಳಿಕಿ ಊರ್ ಬಿಡಾಡಿ. ಮಾಡ್ತಂತಡಿ, ಇವತ್ತು ಉಟ್ಕೊಂಡು ಹೋಗ್ಯಾಳ, ಉಟ್ಕೊಂಡು ಹೋಗ್ಲಿ ಬರ್ಲೇಕ್ ಊರಿಂತ್ರ ಏನ್ ಮಾಡ್ಬೇಕಲ್ಲ ಅದನ್ನ ಮಾಡ್ತಾನೆ ಈಕಿ ಬಿಡಾಡಿ ಜಯ್ಯಿ ಈಕಿಗೆ. ಊರ್ ಬೆಂಡ್ಲಿ ಒಂದ ದಿನ ಅಂತೇಳಿ ಇಸ್ಕೊಂಡು ಇಷ್ಟು ದಿನ ಆತು ಸೀರೆ ಕೊಡುವಳು. ಯವ್ವಾ ಮುಗೀತ್ ಬಿಡು, ನನ್ನ ಸೀರೆ ನೋಡ್ರ ಹೊಟ್ಯಾಗ ಬೆಂಕಿ ಬೀಳ್ತೈತ್ ನೋಡುವ, ಹೊಟ್ಯಾಗ ಸಂಕಟಕತ್ ನನಗ. ಹೊಸ ಸೀರೆ ಗಿರ್ಜಕ್ಕ ಎರಡ್ ಅಂದ್ರೆ ಎರಡ್ ಸತ ಉಟ್ಕೊಂಡಿನಿ, ಆಮ್ಯಾಲ ಉಟ್ಕೊಂಡೇ ಇಲ್ಲ, ಮೈಗೆ ಹಚ್ಚಿಲ್ಲ. ಈ ಬಿಡಾಡಿ ಉಟ್ಕೊಂಡು ಅಡ್ಡಾಡ್ದ ನೋಡೋದಾಗೈತ್ ನಾನು. ಇಟ್ಟು ದಿನ ಈಗ ಉಟ್ಕೊಂಡು ಅಡ್ಡಾಡಿಳ, ಈಗ ಅವ್ರ ಅತ್ತಿ ಜೋಡಾಗ್ಯಾಳ ನೋಡು, ಎಷ್ಟ್ ಸತ ಉಟ್ಕೋತಿದ್ದಾರೆ ಯವ್ವ ನನ್ನ ಸೀರಿನ.
ಲೇ ನಾ ಹೋಗಿ ಬರ್ತೇನೆ ತಗೋ.
ರೀ ತಡ್ರಿ, ನಾನು ಬನ್ನಿ ಒಂದ್ ಈಟ ತಡ್ರಿ, 2 ಮಿನಿಟ್ ಬಂದ ಬಿಟ್ನಿ.
ನೀ ಎಲ್ಲಿಗೆ ಬರಾಕತ್ತಿಲೇ? ನಾ ಒಬ್ಬ ಹೋಗಿ ಬರ್ತೇನೆ ತಗೋ ಅಂತ ಹೇಳಿದ್ನಲ್ಲ.
ಅಯ್ಯಯ್ಯ, ನಾನು ಹೇಳಿದ್ದಿಲ್ಲ ನಿನ್ನೆ ನಾನು ಬರ್ತೇನ್ರಿ ಅಂತೇಳಿ. ಅಲ್ಲ ಪಾಪ ಗಂಡ ಹೆಂಡತಿ ಇಬ್ರು ಕೂಡಿ ಬಂದು ಕರೆದು ಹೋಗ್ಯಾರ. ನಿಂಗವಕ್ಕ ನಿಂಗವಕ್ಕನ್ ಗಂಡ ಬರ್ರಿವ, ಮತ್ತ ತಪ್ಪು ಸಾಕು ಹೋಗ್ಬೇಡ್ರಿ, ಮನಿ ಮಂದೆಲ್ಲ ಬರ್ರಿ ಅಂತೇಳಿ ಮನಿ ಓಪನಿಂಗ್ ಕರೆದು ಹೋಗ್ಯಾರ. ಈಗ ನೋಡಿರ ನೀವೊಬ್ಬ ಹೊಕ್ಕೆ ನನ್ನಕತ್ತೀರಿ, ಯಾಕ ನಾ ಬರ್ಬಾರ್ದನ? ನಾನು ಕರೆದು ಹೋಗ್ಯಾಳಕಿ ನಿಂಗವಕ್ಕ, ಹೋಗ್ಲಿಕ್ಕೆ ಏನ್ ಅನ್ಕೋದಿಲ್ಲ ಪಾಪ. ಅಯ್ಯ ಮನಿ ಮಠ ಹೋಗಿ ಕರೆದ್ರ ಬರ್ಲಿಲ್ಲ ನೋಡ್ ಅನ್ಕೋದಿಲ್ಲನ? ನಡ್ರಿ ನಾನು ಬರ್ತಾನೆ.
ಅಲ್ಲಿ ಏನ ಕರಿ ಪದ್ಧತಿ ಇರ್ತತಿ, ಕರೀತಾರ. ಬಾಯಿ ಮಾತಿಗಂತಾರ ಮನಿ ಮಂದೆಲ್ಲ ಬರ್ರಿ ಅಂತೇಳಿ. ಹಂಗಂತೇಳಿ ಒಂದ ಫಂಕ್ಷನ್ಗೆ ಮನಿ ಮಂದೆಲ್ಲ ಹೋಗಾಕತ್ತನ? ಅದೇನ್ ಮನ್ಯಾಗಿಂದನ ಫಂಕ್ಷನ್? ನಾ ಒಬ್ಬ ಹೊಕ್ಕನ್ ಬಿಡ್ಲಿ, ನೀ ಬಂದ್ ಏನ್ ಮಾಡ್ತೀಯಲ್ಲಿ?
ಪಾರಕ್ಕ, ಅಯ್ಯ ರೆಡಿಯಾಗಿ ನಿಂತಿಯಲ್ಲ ಪಾರಕ್ಕ, ಎಲ್ಲೇ ಹೊಂಟಂಗ್ ಕಾಂತತಿ? ಏನ್ ಫಂಕ್ಷನ್ ಹೊಂಟಿಯನ? ಯೋ ಯೋ ಎಷ್ಟ್ ಚಂದ ಕಾಣಕತ್ತತೆ ಪಾರಕ್ಕ ನಿನಗ್ ಸೀರಿ, ಮಸ್ತ್ ಕಾಣಕತ್ತಿ ಬಿಡುವ. ನಂದ ದೃಷ್ಟಿ ಆಕತ್ ನೋಡು, ದೃಷ್ಟಿ ತಕ್ಕೋ, ಬಾರಿ ಚಂದ ಕಾಣಕತ್ತಿ. ಹೌದಾ ಅಲ್ಲಿ ಕಲವ, ಚಂದಾಗೈತೆ ಸೀರೆ? ಅಯ್ಯೋ ಮಸ್ತ್ ಆಗೈತವ, ಬಾರಿ ಕಾಣಕತ್ತಿ ನೋಡು, ಬಾರಿ ಚಂದಾಗೈತಿ. ಅಂದಂಗ ಯಾ ಫಂಕ್ಷನಿಗೆ ಹೊಂಟಿ? ಅಯ್ಯ ನಿನ್ನೆ ಹೇಳಿಲ್ಲ ಅಲ್ಲೇ ಕಲವ ನಿನಗ, ಹಿಂಗ ನಿಂಗವಕ್ಕ ನಿಂಗವಕ್ಕನ್ ಗಂಡ ಬಂದು ಕರೆದು ಹೋಗ್ಯಾರು, ಮನಿ ಓಪನಿಂಗ್ ಐತಿ ಅಂತೇಳಿ. ಅದಕ್ಕೆ ಹೊಂಟಿದ್ದೀವಿ. ಅವರು ನಮ್ಮ ಸಂಬಂಧಿಕರ ಆಗ್ಬೇಕಲ್ಲ, ನಮ್ಮ ಚಿಗೌನ ನಾದ್ನಿ ಮಕ್ಕಳವ್ರು. ಹಂಗು ಪರಿಚಯನ. ಮತ್ತ ಹಿಂಗ ಇಲ್ಲಿ ಇವ್ರಿಗಿನೂ ಫ್ರೆಂಡ್ ಅಂತವ್ರು, ಇವ್ರ ಫ್ರೆಂಡ್. ಹಂಗು ಪರಿಚಯನ, ಅದಕ್ಕೆ ಬಂದ ಕರೆದು ಹೋಗ್ಯಾರ. ಹೊಕ್ಕೇನಂತೇಳಿ ನಾನು ಬರ್ತೇನಂತೇಳಿ ರೆಡಿ ಆಗಿ ನಿಂತನಿ. ಈಗ ನೋಡಿರ ಬ್ಯಾಡ ಅನ್ನಕತ್ತಾರ ನೋಡವ್ರು ನನಗ, ಒಬ್ರ ಹೊಕ್ಕಾರಂತ. ಅಯ್ಯಯ್ಯ ಗೌಡ್ರ, ಪಾಪ ಪಾರಕ್ಕ ಅಷ್ಟು ಚಂದ ರೆಡಿ ಆಗಿ ನಿಂತಾಳು, ಕರ್ಕೊಂಡು ಹೋಗೋದ್ ಬಿಟ್ಟು ನೀವೇನ್ರಿ ಒಬ್ರ ಹೊಕ್ಕೇನಂತೀರಿ? ಅಲ್ಲ ಎಲ್ಲಾರು ಜೋಡಿ ಮೇಲ್ ಜೋಡಿ ಮೇಲ್ ಹೊಕ್ಕಾರ್ರಿ, ನೀವೇನು ಒಬ್ರ ಹೊಕ್ಕೇನ ಅನ್ನಕತ್ತೀರಲ್ರಿ ಗೌಡ್ರ?
ಈ ಕಲವಕ್ಕಾರ ಜೋಡಿ ಮೇಲೆ ಹೋಗಾಕ ನಮ್ದೇನ್ ಈಗ ಹೊಸದಾಗಿ ಮದ್ವೆ ಆಗೈತೇನ್ರಿ? ಹೊಸ ಜೋಡಿಗಳ ನಾವು ಜೋಡಿ ಮೇಲೆ ಜೋಡಿ ಮೇಲೆ ಹೋಗಾಕ ಅಲ್ಲ, ಅವ್ರು ಬಾಯಿ ಮಾತಿ ಕರೆದು ಹೋಗಿರ್ತಾರ್ರಿ, ಮನಿ ಮಂದೆಲ್ಲ ಬರ್ರಿ ಅಂತೇಳಿ. ಹಂಗಂತೇಳಿ ಎಲ್ಲಾರು ಹೋಗಾಕತ್ತೇನ್ರಿ? ಒಬ್ರು ಹೋದ್ರ ಮುಗೀತ್ರಿ ಅದು ಮಂದಿ ಫಂಕ್ಷನ್. ಏನ್ರಿ ಅದು ಹಿಂಗ ರೆಡಿಯಾಗಿ ಏನ್ ನಮ್ಮ ಮನ್ಯಾನ್ ಫಂಕ್ಷನ್ ಅನ್ನಾರಂಗ ನೋಡ್ದಾರ ಏನ್ ಅನ್ನೋದಿಲ್ರಿ? ಮನಿ ಮಂದೆಲ್ಲ ಬಂದಾರ ನೋಡ್ ಅನ್ಕೋದಿಲ್ಲನ್ರಿ ಅವ್ರು? ಮಂದಿ ನೋಡಿ ನಗು ಹಂಗ ಹಂಗೆಲ್ಲ ಮಾಡಾಕ್ ಹೋಗ್ಬಾರ್ದ್ರಿ, ಒಬ್ಬೊಬ್ರು ಹೋಗ್ಬೇಕು.
ಅಯ್ಯಯ್ಯ, ಮಂದಿ ಯಾಕೆ ನೋಡ್ ನಗ್ತಾರ್ರಿ ಗೌಡ್ರ? ಅಯ್ಯ, ನಿಮಗ್ ಗೊತ್ತಿಲ್ರಿ, ಈಗ ನೋಡಿರಿಲ್ರಿ, ಎಲ್ಲಾರು ಗಂಡ ಹೆಂಡತಿ ಗಂಡ ಹೆಂಡತಿ ಅಂತೇಳಿ ಜೋಡಿ ಮೇಲೆ ಹೊಕ್ಕಾರಿ, ನೀವ್ ಒಬ್ರ ಒಬ್ರ ಹೊಕ್ಕಾರಂತ. ಅದೇನ್ ಚಂದ್ರಿ, ಅವ್ರು ಕೇಳುದಿಲ್ಲನ್ರಿ ಪಾರಕ್ಕನ್ ಕರ್ಕೊಂಡ್ ಬಂದಿಲ್ಲಲ್ರಿ ಅಂತೇಳಿ? ಅವಾಗೇನ್ ಹೇಳ್ತೀರಿ?
ಅಯ್ಯ ಕೇಳ್ತಾರ್ರಿ, ಕೇಳಿರ ಮನ್ಯಾಗ ಕೆಲಸ ಇತ್ರಿ, ಮತ್ತೆ ಬೇರೆ ಫಂಕ್ಷನ್ ಅದು ಇದ್ದು ಅಲ್ಲಿ ಹೋಗ್ಯಾರ್ರಿ ಅಂದ್ರ ಮುಗೀತ್ರಿ ಪಾಕಲ್ಲ ಹೋಕಾರ. ಅದ್ರಾಗ ಏನೈತಿ, ಅದೇನ್ ದೊಡ್ಡ ವಿಷಯ ಅನ್ನಾರಂಗ? ನಮಗಂಗ್ ಜೋಡಿ ಮೇಲೆ ಅದು ಹೋಗಕ್ ಆಗುದಿಲ್ರಿಪ್ಪ, ಅಸಹ್ಯ.
ಅಯ್ಯ ಪಾರಕ್ಕ ನೋಡ್ವ, ಜೋಡಿ ಮೇಲೆ ಹೋದ್ರ ಗೌಡ್ರಿಗೆ ಅಸಹ್ಯ ಆಕತ್ತಂತ. ಇರ್ವಲ್ ಬಿಡ ಪಾರಕ್ಕ, ಮತ್ ನೀ ಯಾಕೆ ಹೋಕ್ಕಿ ಪಾಪ ಅವ್ರಿಗೆ ಅಸಹ್ಯ ಆದ್ರ? ನನಗನ್ನಸ್ತತಿ ಮತ್ತಲ್ಲಿ ಯಾರಾರ ಬರ್ಬೋದಾ ಮತ್ತ ಭೇಟಿ ಆಗಾಕದು? ನೀನ್ ಕರ್ಕೊಂಡು ಹೋದ್ರ ಮತ್ತವ್ರಿಗೆ ಅಸಹ್ಯ ಆಕತ್ತಂತ. ಹೋಗ್ಲಿ ಬಿಡ ಪಾರಕ್ಕ, ಬಾ ಸೀರೆ ಕಳ್ದಿಟ್ಟು ನಾವು ಕುತ್ಕೊಂಡ್ ಮಾತು ಹೇಳುನ್ ಬಾರೇವ, ನಾನು ಒಬ್ಬಕೆಗೇನಿ ಮಾತು ಹೇಳುನಂತ.
ಹಾ ಹೌದ್ ಬೇಕಲ್ಲವ, ನೀ ಹೇಳುದು ಕರೆ ಐತಿ. ಅಲ್ಲಿ ಯಾರ ಬರಾಕತ್ತಿರ್ಬೇಕು, ಅದಕ್ಕ ನನ್ನ ಕರ್ಕೊಂಡು ಹೋಗಾಕ ಅಸಹ್ಯ ಅನ್ನಕತ್ತಾರ ಇವ್ರ. ಯಾರು ಬರಾಕತ್ತಾರ ಅಲ್ಲಿ ಫಂಕ್ಷನ್ನಿಗೆ?
ಲೇ ಅಲ್ಲಿ ಯಾರು ಬರ್ತಾರ್ಲೇ? ಅಲ್ಲಿ ಯಾರು ಬರ್ತಾರ? ನಾನು ಯಾರು ಬರಾಕತ್ತಿಲ್ಲ, ನಾ ಒಬ್ಬಗ ಹೊಂಟನಿ. ಅಲ್ಲಿ ಫಂಕ್ಷನ್ ಮಂದಿ ಬರ್ತಾರ ಮತ್ತ ನನಗೇನ್ ಗೊತ್ತ ಯಾರ್ಯಾರು ಬರ್ತಾರ ಅಂತ ಹೇಳಿ.
ಯಾಕೆ ಗೊತ್ತಿರುದಿಲ್ಲ, ಎಲ್ಲ ಗೊತ್ತಿರ್ತತಿ. ಅಲ್ಲಿ ಯಾರ ಬರಾಕತ್ತಿರ್ಬೇಕು ಇಂಪಾರ್ಟೆಂಟ್ ವ್ಯಕ್ತಿಗಳು, ಮತ್ತ ಅದಕ್ಕ ನನ್ನ ಕರ್ಕೊಂಡು ಹೋಗಾಕ ಅಸಹ್ಯ ಆಕತ್ತಂತ ಅನ್ನಕತ್ತೀರಿ ನೀವು. ಕಟ್ಕೊಂಡ್ ಹೆಂಡತಿ ಕರ್ಕೊಂಡ್ ಅಡ್ಡಾಡಕ ಅಸಹ್ಯ ಆಕತ್ತೆ ನಿಮಗ? ಅದ ಮಾರ್ಕೆಟ್ನ್ಯಾಗ ಅದು ಹಳೆ ಲವರ್ ಸಿಕ್ರ ಹಲ್ಲು ಕಿಸ್ಕೊಂಡ್ ಮಾತಾಡಕದು ಅಸಹ್ಯ ಆಗುದಿಲ್ಲ ನಿಮಗ? ಅವತ್ತು ನೋಡ್ಬೇಕು, ಹಲ್ಲು ಕಿಸ್ಕೊಂಡು ಮಾತಾಡಿದ್ದೇನು, ಚೀಲ ಹೋದ ಬಸ್ಸಿನ ಮಠ ಇಟ್ಟು ಕೊಟ್ಟಿದ್ದೇನು, ಏನಾರ ತಿಂತೀನ ಅಂತ ಕೇಳಿದ್ದೇನು, ಏನಾರ ಕುಡಿತೀನ ಅಂತ ಕೇಳಿದ್ದೇನು, ಕಿಸ್ಕೊಂಡು ಮಾತಾಡಿದ್ದೇನು, ಹಂಗ ಹಲ್ಲು ಕಿಸ್ಕೊಂಡು ನುಲಿಯಾಕತ್ತಿದ್ರು. ಅದಕ್ಕದು ಅಸಹ್ಯ ಆಗುದಿಲ್ಲ. ನನ್ನ ಎಲ್ಲಾರ ಕರ್ಕೊಂಡು ಹೋಗಾಕ ಅಸಹ್ಯ ಆಕತಿ, ಹೌದಿಲ್ಲ? ಇನ್ನೊಂದಿಟ್ಟಾಗಿದ್ರ ಮನಿ ಮಠ ಹೋಗಿ ಚೀಲ ಇಟ್ಟು ಕೊಟ್ಟು ಬರ್ತಿದ್ರು, ಅದಕ್ಕದು ಅಸಹ್ಯ ಆಗುದಿಲ್ಲ. ಅದ ಮದುವೆಯಾದ ಹೆಂಡತಿನ ಎಲ್ಲಾರ ಕರ್ಕೊಂಡು ಹೋಗಾಕ ಅಸಹ್ಯ ಆಕತಿ. ತಾವೊಬ್ರ ಹೋಗ್ಬೇಕಂತಾರ, ಎಲ್ಲೆಲ್ಲಿ ಕರ್ಕೊಂಡು ಹೋಗುದಿಲ್ಲ ನೋಡು, ಮನಿ ಬಿಟ್ಟ ಎಲ್ಲಿ ಹೋಗುದಿಲ್ಲ ಇಲ್ಲ ನಮ್ದು. ಮಂದಿ ಹೆಣ್ಮಕ್ಳು ಹಂಗ ಗಂಡುಗಳನ್ನ ಕರ್ಕೊಂಡು ಅಲ್ಲಿ ಹೋದ್ನೆ ಇಲ್ಲಿ ಹೋದ್ನೆ ಟೂರಿಗೆ ಹೋದ್ನೆ ಅದಕ್ಕೆ ಹೋದ್ನೆ ಇದಕ್ಕೆ ಹೋದ್ನೆ ಅಂತೇಳಿ ಜೋಡಿ ಮೇಲೆ ಜೋಡಿ ಮೇಲೆ ಅಡ್ಡಾಡ್ತಾರು. ನಮ್ಮ ಮನ್ಯಾಗ ಐತಿ, ನಾವ್ ಅಟ್ಟ ಇರೋದು ಮನ್ಯಾಗ, ಅವ್ರಟ್ಟ ಅಡ್ಡಾಡಿ ಬರುದು. ನಾವ್ ಏನಿದ್ರು ಇಲ್ಲೇ ಮನ್ಯಾಗ ಮಾಡೋದು, ಮನ್ಯಾಗ ಬೀಳುದು ನಾವು. ಅದ ಅಡಿಗೆ ಮಾಡು, ಅದ ಬಾಂಡೆ ತಿಕ್ಕು, ಅದ ಕಸ ಹೊಡಿ, ಅದನ್ನ ಅದ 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 ಇದನ್ನ ಮಾಡುದು ನಾವು. ಎಲ್ಲೆಲ್ಲಿ ಹೋಗಂಗೆ ಇಲ್ಲ. ನಮ್ಮನ್ನೆಲ್ಲರ ಕರ್ಕೊಂಡು ಹೋಗ್ಬೇಕಂದ್ರ ಅಸಹ್ಯ ಆಕತ್ತವ್ರಿಗೆ. ಅಲ್ಲಿ ಬರಾಕತ್ತಿದ್ದಾಳಕಿ ನೀಲು, ನೀಲು ಬರಾಕತ್ತಿದ್ದಾಳು. ಅದಕ್ಕ ಮತ್ ನನ್ ಕರ್ಕೊಂಡ್ ಹೊಂಟಿಲ್ಲ. ಮತ್ತ ಅಲ್ಲಿ ಬಂದ್ಲಂದ್ರ ಇಬ್ರು ಕೂಡಿ ಮಾತಾಡಕ್ ಚಲೋ ಆಕತಿ. ನಡಕ್ ನಾ ಇದ್ನಂದ್ರ ಮಾತಾಡಕ್ ಆಗುದಿಲ್ಲ. ಈಗ ಗೊತ್ತಾತ ನನಗ ಪಿಲ್ಯಾನು, ಈಗ ಗೊತ್ತಾತ ನನಗ.
ಅಲ್ಲಿ ನಾ ಒಂದ ಒಂದ್ ಮಾತು ಬ್ಯಾಡ ಅಂದನಿ ಅಷ್ಟ, ಅದಕ್ಕಿಷ್ಟೆಲ್ಲ ಮಾತಾಡ್ತೀಯಲ್ಲಿ. ಅಲ್ಲಿ ಯಾಕೆ ಯಾಕೆ ಬರ್ತಾಳಿ ಅಲ್ಲಿ?
ಅಯ್ಯ ಯಾರಿಗ್ ಗೊತ್ತು, ಹೇಳಕ್ ಆಗುದಿಲ್ಲ. ಮತ್ತೆ ಪ್ಯಾಟಿಗೆ ಅಲ್ಯಾಕ್ ಬಂದಿದ್ಲಂಗಾರಕಿ? ಅದು ನೀವು ಹೋದ್ ದಿನಾನ ಎದಕ್ ಬಂದಿದ್ಲಕಿ? ನೀವು ನಮ್ ಜೊತೆಗ್ ಬಂದ ದಿನಾನ ಇವತ್ತು ಹಂಗ ಆಗ್ಬೋದು. ಫಂಕ್ಷನ್ನಿಗೆ ಬಾ ಅಂತ ಹೇಳಿರ್ಬೋದು, ನೀವು ಬಂದ್ರು ಬರ್ತಿದ್ದಾಳಕಿ.
ಇದ್ರು ಇರ್ಬೋದ ಪಾರಕ್ಕ, ಹೇಳಾಕ ಆಗುದಿಲ್ಲ. ಮತ್ತ ಅವತ್ತು ಹಂಗಾಗೈತಿ, ಇವತ್ತು ಹಿಂಗಾದ್ರೂ ಆಗ್ಬೋದು.
ಸರಿ ಕಲ್ಲವಕಾರ, ನೀವೇನಾರ ಹೇಳಾಕ್ ಹೋಗ್ಬೇಡ, ಸುಮ್ನೆ ಇರ್ರಿ. ಆಕೆ ಯಾಕೆ ಬರ್ತಾಳ್ರಿ ಅಲ್ಲಿ?
ಅಯ್ಯ ಆಕಿನೇನ್ ಬೈತೀರಿ, ಬಂದ್ರು ಬರ್ಬೋದು ತಗೋರಿ, ಹೇಳಕ್ ಆಗುದಿಲ್ಲ. ಮತ್ತ ಪೇಟಿಗೆ ಬಂದಿದ್ದಿಲ್ಲ, ಇವತ್ತು ಇಲ್ಲಿ ಬರ್ತಿದ್ದಾಳು, ಮತ್ತೆ ಅದಕ್ಕ ನನಗ್ ಬ್ಯಾಡ ಅನ್ನಕತ್ತೀರಿ ನೀವು. ಆಕಿ ಮುಂದೆ ನನ್ ಕರ್ಕೊಂಡು ಹೋದ್ರ ಆಸೆ ಆಕತ್ತಂತೀರಿ ಪಾಪ. ಇರ್ಲಿ ಇರ್ಲಿ, ಏನೇನ್ ನಡ್ಸಾಕತ್ತೀರ ನಡಸ್ರಿ ನೀವು. ಯವ್ವ ಈಗ ಗೊತ್ತಾತ ನನಗೆಲ್ಲ ಗೊತ್ತಾತು, ಮುಗೀತ ಮುಗೀತ ಕತಿ ಮುಗೀತು, ಎಲ್ಲ ಮುಗೀತು. ನನಗ ಇಟ್ಟು ದಿನ ಗೊತ್ತಾಗಿದ್ದಿಲ್ಲ. ಎಲ್ಲರ ಮದ್ವಿಗೆ ಹೋಗುದಿದ್ರ, ಯಾವ್ದಾರ ಫಂಕ್ಷನಿಗೆ ಹೋಗುದಿದ್ರ, ಎಲ್ಲರ ಹೋಗುದಿದ್ರ ನಾವ್ ಹಾಕಿನ್ ತಗೋಲಿ ಅಂತೇಳಿ ಒಬ್ರ ಹೊಕ್ಕಿದ್ರು. ಇದಕ್ಕನ ಅದು ಇಷ್ಟು ದಿನ ನನಗ ಗೊತ್ತಾಗಿಲ್ಲ ನೋಡ, ಈಗ ಹೊಳಿತಿ ಮಬ್ಬ ತೆಲಿಗೆ. ಗೊತ್ತಾತು, ಎಲ್ಲ ಗೊತ್ತಾತು, ಎಲ್ಲ ಮುಗ್ದ ಹೋತು. ಆತ ಆತಂದ್ರ ಆತು, ನಾ ಇರುದಿಲ್ಲ ಈ ಮನ್ಯಾಗ, ನಾ ಇನ್ನು ಒಂದು ಕ್ಷಣನೂ ಇರುದಿಲ್ಲ. ನೀವ ಇರ್ರಿ, ನೀವ ಎಲ್ಲರ ಫಂಕ್ಷನಿಗೆ ಹೋಗ್ರಿ, ನೀವ ಎಲ್ಲರ ಮನಿ ಓಪನಿಂಗಿಗೆ ಹೋಗ್ರಿ, ನೀವ ಎಲ್ಲರ ಮದ್ವಿಗೆ ಹೋಗ್ರಿ, ನೀವ ಎಲ್ಲರ ಜಾತ್ರೆಗೆ ಹೋಗ್ರಿ, ನೀವ ಎಲ್ಲರ ನಿಬ್ಲಕ್ ಹೋಗ್ರಿ, ಒಬ್ರ ಹೋಗ್ರಿ, ಒಬ್ರ ಅಡ್ಡಾಡ್ರಿ, ಎಲ್ಲ ಒಬ್ರ ಮಾಡ್ರಿ. ನನ್ನ ಎದಕ್ಕೂ ಕರ್ಕೊಂಡು ಹೋಗಾಕ ಹೋಗ್ಬೇಡ್ರಿ. ನಾ ಏನ್ ಆಗ್ಬೇಕು ನಿಮಗ? ಮುಗ್ದತಿ, ಎಲ್ಲ ಮುಗ್ದತಿ. ನಾ ಇನ್ ಮೇಲೆ ಈ ಮನ್ಯಾಗ ಒಂದು ದಿನಾನೂ ಇರುದಿಲ್ಲ, ಒಂದು ಕ್ಷಣನೂ ಇರುದಿಲ್ಲ. ಹೊಕ್ಕನಿ ನಾ ಈಗ ಹೊಕ್ಕನಿ, ನನ್ನ ತವ್ರ ಮನಿಗೆ ಹೊಕ್ಕನಿ. ಅವ್ರು ಎದಕ್ ಬಂದಿವ ಅಂತ ಕೇಳಿದ್ರೆ ಎಲ್ಲ ಹೇಳ್ತಾನಿ, ನೀವು ಮಾಡುವ ಆಟ ಎಲ್ಲಾನು ಹೇಳ್ತಾನಿ. ಹಿಂಗ ಹಿಂಗ್ ನಡೆಸ್ಯಾರು, ಹಿಂಗ ಹಿಂಗ ಮಾಡ್ಯಾರು, ಆಕೆನ ಕರ್ಕೊಂಡು ಅಡ್ಡಾಡಕತ್ತಾರು ಅಂತ ಹೇಳ್ತಾನಿ. ಈ ಸದ್ಯ ಹೋಗಿ ಹೇಳ್ತಾನೆ ತವ್ರ ಮನ್ಯಾಗ.
ಪರಕ ಹೆಂಗಿದ್ರು ರೆಡಿಯಾಗಿ ಆಧಾರ್ ಕಾರ್ಡ್ ತಗೊಂಡು ಹತ್ತಿ ಬಿಡು ನೀ ಬಸ್.
ಮೂಲೆಗೆಲ್ಲ ಅಷ್ಟ ಮಾಡ್ತಾನೆ, ಇಟ್ಕೊಂಡ ಬಿಟ್ಟನೆ ಆಧಾರ್ ಕಾರ್ಡ್ ಅಂತ ಪಾಕೆಟ್ನ್ಯಾಗ ಐತಿಲ್ಲಿ, ಹತ್ತೆ ಬಿಡ್ತಾನೆ ಈಗ ಬಸ್. ಒಂದ್ ಕಡ್ಡ್ಯಾಗ ಎರಡು ತುಂಡ ಆಗೇ ಬಿಡ್ಲಿ, ಆಗೇ ಬಿಡ್ಲಿ, ಇದು ಒಂದಲ್ಲ ಒಂದಿನ ಆಗುದೇ ಇದು, ಇವತ್ತ ಆಗ್ಬಿಡ್ಲಿ. ಹೊಕ್ಕನೆ ಸದ್ಯ ಹೊಕ್ಕನಿ.
ಕೇಳಿದ್ರೆ ಈಕಿ ಮಾತು ಒಂದ ಒಂದು ಮಾತು ಬ್ಯಾಡ್ಲಿ ನೀನು ನಾವು ಹೊಕ್ಕೆ ನಂದಿದ್ದಕ್ಕೆ ಇಷ್ಟೆಲ್ಲ ಮಾತು. ಏನೇನು ಮಾತಾಡ್ತಾರೋ, ಏನೇನು ಕೂಡಿಸ್ತಾರೋ, ಒಂದಕ್ಕೊಂದು ಕೊಂಡಿ ಅಲ್ಲಿಂದ ಇಲ್ಲಿ ಇಲ್ಲಿಂದ ಅಲ್ಲಿ. ಈ ಹೆಣ್ಮಕ್ಳು ಏನು ಜೋಡಿಸ್ತಾರೋ ಮಾತಂತ ನಾನು ಒಂದಕ್ಕೊಂದು ಸಂಬಂಧ ಇರುದಿಲ್ಲ, ಆದ್ರೂ ಅದಕ್ಕೆ ಸಂಬಂಧ ಕೂಡಿಸಿ ಕಲ್ಪನೆ ಮಾಡ್ಕೊಂಡು ತಾವ ಒಂದು ಏನದು ಸ್ಟೋರಿ ಒಂದು ಕ್ರಿಯೇಟ್ ಮಾಡಿ ಇಷ್ಟೆಲ್ಲ ಗದ್ದಲ ಹಿಡಿಸ್ತಾರ ನೋಡು. ಒಂದು ಏನವ್ರಿಗೆ ಒಂದಾಗ ಇಂಪಾರ್ಟೆಂಟ್ ಮೇನ್ ಥಿಂಗ್ ಅಂದ್ರೆ ಅವ್ರು ಜಗಳ ತೆಗಿಬೇಕು. ಒಟ್ಟು ಹೆಂಗೆ ತೆಗಿತಾರೋ ಏನೋ ಅದು ಗೊತ್ತಿಲ್ಲ, ಒಟ್ಟು ಜಗಳ ತೆಗಿಬೇಕು. ಎಲ್ಲಿಂದರ ಕಾರಣ ಹುಡುಕಾದ್ರೂ ಜಗಳ ತೆಗಿತಾರ ಅವ್ರು.
ಕಲವ ಹೊಕ್ಕನ್ ತಗೊಳ್ಳೆ, ನಾನು ಬಸ್ ಹೋಗಿರ್ತೈತಿ ಈಗ, ಹತ್ತೆ ಬಿಡ್ತಾನೆ. ಆಧಾರ್ ಕಾರ್ಡ್ ಐತೆ ಅಂತೇಕ ರೊಕ್ಕ ಏನು ಕೊಡುದಿಲ್ಲ ಏನಿಲ್ಲ. ಇನ್ನ ರೊಕ್ಕ ಕೊಡದಿದ್ರೆ ಎಷ್ಟ್ ಮಾತಾಡ್ತಿದ್ರು, ಬಸ್ಸಿಗೆ ನಿನಗ ನಾನ ರೊಕ್ಕ ಕೊಡ್ಬೇಕಂತೇಳಿ ಅದಕ್ಕೊಂದು 100 ಮಾತು ಮಾತಾಡ್ತಿದ್ರು. ಕೊಡ್ತಿದ್ದೇ ಇಲ್ಲ ಒಂದ್ ರೂಪಾಯಿನೂ. ಆಧಾರ್ ಕಾರ್ಡ್ ಫ್ರೀ ಐತಂತೇಳಿ ಬಾಳೆ ಪೋಲಿಮಿ ನಮ್ದು. ಹೊಕ್ಕನ್ವ ಹೊಕ್ಕನಿ, ತವ್ರ ಮನಿಗೆ ಹೊಕ್ಕನಿ. ಬೆಲೆ ಇಲ್ಲದ ಜಾಗದಾಗ ಇರಾಕ್ ಹೋಗ್ಬಾರ್ದಂತ ಯಾವಾಗಿದ್ರು ಹೇಳ್ತಾರ. ನಮಗ ಬೆಲೆ ಇಲ್ಲ ಅಂದ ಮ್ಯಾಲ ಇಲ್ಲಿ ಯಾಕಿರುದು? ಹೊಕ್ಕನ್ವಾ ಕಲವ, ಹೊಕ್ಕನಂತ ನಾನು. ಆರಾಮ್ ಇರ್ಲಿ ನೀಲುನ್ ಜೊತೆಗೆ, ಆರಾಮ್ ಇರ್ಲಿ. ಎಲ್ಲಿ ಬೇಕಾದಲ್ಲಿ ಅಡ್ಡಾಡ್ಲಿ, ಯಾವಾಗ ಬೇಕಾದಾಗ ಮಾತಾಡ್ಲಿ, ಏನ್ ಬೇಕಾದ್ ಮಾಡ್ಲಿ, ಯಾರು ಕೇಳಾರ ಹೇಳಾರ. ನಮಗ ಬೆಲೆ ಅಂದ ಇಲ್ಲ ಅಂದ ಮ್ಯಾಲ ನಾವ್ ಎದಕ್ ಕೇಳುದು? ಹೌದಿಲ್ಲ ಕಲ? ಹೊಕ್ಕನ ನಾನು, ಹೊಕ್ಕನಂತ ತಗೋ ನಾನು.
ಈ ಸದ್ಯ ಹೊಕ್ಕಿಯ ಪರಕ್ಕ?
ಮೂಲೆ ಈ ಸದ್ಯ ಹೊಕ್ಕನಿ, ಈ ಕ್ಷಣನ ಹೊಕ್ಕನೀಗ. ಅದ್ರಾಗೇನು ಮತ್ತೆ ಯೋಚನೆ ಮಾಡೋದ್ರಾಗೇನು ಮುಗೀತು. ಒಮ್ಮೆ ಯೋಚನೆ ಮಾಡಿ ಒಮ್ಮೆ ಫೈನಲ್ ಮಾಡಿದ ಮೇಲೆ ಮುಗೀತು. ಒಳ್ಳೆ ಮಾತಾಡೋ ಮಾತು ಇಲ್ಲ, ಒಳ್ಳೆ ಯೋಚನೆ ಮಾಡುದು ಇಲ್ಲ. ಈ ಸದ್ಯ ಹೋಗ್ಬಿಡ್ತಾನ ತಗೋ ನಾನು.
ಲೇ ಆತ ನಿನ್ನ ಕೈ ಮುಗಿತೇನಿ. ಆತ ಈಗೇನು ನೀನು ಮನಿ ಓಪನಿಂಗ್ ಬರ್ಬೇಕಿಲ್ಲೋ? ಆತ ಬಾ ಹೋಗುಣ ಬಾ. ಇಬ್ರು ಜೋಡಿ ಮ್ಯಾಲ ಕೈ ಕೈ ಹಿಡ್ಕೊಂಡ ಹೋಗುಣಂತ, ಎಲ್ಲಿ ಕೈ ಬಿಡುದ್ ಬೇಡ. ಊಟಾನು ಕೈ ಹಿಡ್ಕೊಂಡ ಮಾಡುನಂತ, ಮನಿಗ್ ಬರೋ ಮಟಾನು ಕೈ ಹಿಡ್ಕೊಂಡಿರುನಂತ, ಜೋಡಿ ಮ್ಯಾಲ ಹೋಗುನು. ಅಲ್ಲಿ ಒಂದ್ ಮಾತು ಬ್ಯಾಡ ಅಂದಿದ್ದಕ್ಕೆ ಇಷ್ಟೆಲ್ಲ ಮಾತು ಮಾತಾಡಕತ್ತೀಯ. ಆತ ಬಾರವ, ನಂದ ತಪ್ಪು ಮರೈತಿ, ನಂದ ತಪ್ಪು. ಬಾ ಹೋಗುಣ ಬಾ, ಆತ ಬಾ ಬಾಸ್ ಹೋಗುಣಂತ.
ಅಯ್ಯಯ್ಯ, ಏನ್ ಬೇಕಾಗಿಲ್ಲ ಹೇಳು. ಬಿಟ್ಟಿ ಬ್ಯಾಸರ್ಲೆ ಕರ್ಕೊಂಡು ಹೋಗುದೇನ್ ಬೇಕಾಗಿಲ್ಲ, ನಾವೇನು ಬಿಟ್ಟಿ ಬಿದ್ದಿಲ್ಲ. ಇಷ್ಟೊತ್ತನ ಅನ್ನೋದೆಲ್ಲ ಅಂದು ಈಗ ನಂದ ತಪ್ಪು ಬಾ ಹೋಗುನಂತ. ಅದನ್ನು ಮನಸ್ಸಿಂದ ಏನ್ ಕೇಳಾಕತ್ತಿಲ್ಲ ನೀವು. ಹಂಗ ಇನ್ ಮನಿ ಬಿಟ್ಟು ಹೊಕ್ಕಾಳಿಕೆ ಅಂತೇಳಿ ಬಾ ಅಂತ ಕರೆಯಾಕತ್ತೀರಿ. ನನಗೇನ್ ಗೊತ್ತಾಗುದಿಲ್ಲ ಅಂತ ಮಾಡಿರಿ, ನನಗೂ ಎಲ್ಲ ಗೊತ್ತಾಕತಿ. ಒಮ್ಮೆ ಬ್ಯಾಡ ಅಂದ ಮ್ಯಾಲ ಮುಗೀತು. ಬ್ಯಾಡ ಅಂದಲ್ಲಿ ಹೋಗಾಕ್ ಹೋಗ್ಬಾರ್ದಂತ ಹಿರಿಯರ ಹೇಳ್ತಾರ. ಅವ್ರೇನ್ ಚಂದಕ್ಕೆ ಹೇಳಿಲ್ಲ. ಇಷ್ಟೊತ್ತನ ಬ್ಯಾಡ ಅಂದು ಈಗ ಬಾ ಅನ್ನಕತ್ತಾರ. ನನಗೇನ್ ಗೊತ್ತಾಗುದಿಲ್ಲ ಅಂತ ಮಾಡಿರ್ನ, ಎಲ್ಲ ಗೊತ್ತಾಕತಿ. ಕರ್ಕೊಂಡ್ ಹೋಗಾಕ ಮನಸ್ಸಿಲ್ಲ, ಆದ್ರೂ ಏನ ಬಿಟ್ಟಿ ಬ್ಯಾಸ್ರಕ್ಕ ಕರ್ಕೊಂಡ್ ಹೊಂಟಿರಿ. ನಾ ಏನ್ ಬರುದಿಲ್ಲ, ಹೋಗಿ ಬರೋಗ್ರಿ ಒಬ್ರ.
ಹೌದ್ ಪರಕ್ಕ, ನೀ ಹೇಳುದು ಕರೆ. ಇಷ್ಟೊತ್ತನ ಹಂಗಂದು ಈಗ ಹಿಂಗ ಅನ್ನಕತ್ತಾರ ನೋಡು, ಹೆಂಗ್ ಮಾಡ್ತೀಯ?
ಅಯ್ಯ, ನೋಡುದು ಗಿಡುದು ಏನಿಲ್ಲ ಲೇಕಲ್ಲವ, ಹೋಗುದಿಲ್ವಾ ನಾನು? ಒಮ್ಮೆ ಬ್ಯಾಡ ಅಂದ್ರೆ ಮುಗೀತು, ಹೆಜ್ಜೆ ಹಿಡುದಿಲ್ಲ ನಾ ಅಲ್ಲಿ. ಇಲ್ವಾ, ನಾ ಹೋಗುದಿಲ್ಲ ಅಂದ್ರೆ ಹೋಗುದಿಲ್ಲ.
ಅಲ್ಲಿ ಎಲ್ಲಾ ಮಾತು ನೀನ ಮಾತಾಡ್ತೀಯಲ್ಲಿ. ಬ್ಯಾಡ ಅಂದ್ರ ಬ್ಯಾಡ ಅನ್ನಕತ್ತೀರಿ ಅಂತಿ, ಬಾ ಅಂದ್ರ ಹಿಂಗಂತಿ. ಇನ್ ಏನ್ ಮಾಡ್ಬೇಕ್ಲಿ ನಾನು?
ಅಯ್ಯ, ಏನ್ ಮಾಡ್ಬೇಕಂದ್ರ ಏನ್ ಮಾಡ್ತೀರಾ ನಿಮಗ್ ಬಿಟ್ಟಿದ್ದು. ನಿಮ್ಗೇನ್ ತಿಳಿದಿಲ್ಲ ನಾ ಏನ್ ಮಾಡ್ಬೇಕಂತೇಳಿ? ಎಲ್ಲಾ ಶಾಣ್ಯರದಿರಿ, ನಿಮ್ಗೇನ್ ಗೊತ್ತಿಲ್ಲ ಏನೇನ್ ಮಾಡ್ಬೇಕು ಏನೇನ್ ಬಿಡ್ಬೇಕು ಅನ್ನೋದೆಲ್ಲ ಗೊತ್ತೈತಿ ನಿಮಗೂ. ನನ್ನ ಯಾಕೆ ಕೇಳ್ತೀರ ಅದನ್ನ? ಅಂದ್ರ ಮತ್ತೆ ನಾ ಏನಾರ ಹೇಳಿದ್ಮೇಲೆ ನೀನ ಹೇಳಿದಿ ಅಂತೇಳಿ ನನಗ ಅನ್ನೋದು, ಎಲ್ಲಾ ತಂದು ನನ್ನ ಮೇಲೆ ಗೂಬಿ ಕುಂದ್ರಸೋದು. ನಿಮ್ ಇಷ್ಟ, ಏನಾರ ಮಾಡ್ಕೊರಿ, ನಾ ಏನ್ ಹೇಳಿ ನಿಮಗ?
ಲೇ ಹಿಂಗಂದ್ರ ಹಂಗಂತಿ, ಹಂಗಂದ್ರ ಹಿಂಗಂತಿ. ಈಗ ನಾ ಏನ್ ಮಾಡ್ಬೇಕು? ಈಗೇನು ಫಂಕ್ಷನ್ನಿಗೆ ಹೋಗ್ಬೇಕ ಬ್ಯಾಡ? ನೀ ಬರ್ತೀಯ ಒಲ್ಲೆ ಒಂದ್ ಹೇಳ ನನಗ.
ಅಯ್ಯ, ನನ್ ಕೇಳಿರ್ ನಾ ಏನ್ ಹೇಳಿ? ಎಲ್ಲ ನನ್ ಕೇಳೇ ಮಾಡ್ತೀರ್ನ? ಹೋಗುದು ಬಿಡುದು ನಿಮ್ ಇಷ್ಟ ಅದು. ನಿಮಗ್ ಬೇಕಂದ್ರ ಹೋಗ್ರಿ, ಬ್ಯಾಡ ಅಂದ್ರ ಬಿಡ್ರಿ, ನನ್ನೇನ್ ಕೇಳ್ತೀರಿ? ಹೋಗಂದ್ರ ಹೋಗಂದ್ಲು ಅಂತೇಳಿ ಹೋಗಾರ, ಬೀಡಂದ್ರ ಅಯ್ಯ ಬೀಡನ್ಲಕ್ಕೆ ಅಂತೇಳಿ ಬಿಡಾರ. ಒಟ್ ಎಲ್ಲದಕ್ಕೂ ನನ್ನ ಕಾರಣ ಮಾಡಾರ, ಹೌದಿಲ್ಲ? ನಾಳೆ ನನ್ನ ಮೇಲೆ ಬರ್ಬೇಕದು, ಅಕ್ಕೆ ಹೇಳಿಳು ಹಂಗ್ ಮಾಡಿನ್ಯ ಅಂತೇಳಿ. ನಿಮ್ಗೇನ್ ತಿಳಿದಿಲ್ಲನ? ನಿಮ್ಗೇನ್ ಬುದ್ಧಿಲ್ಲನ? ಎಲ್ಲ ಶಾಣೆತನ ಐತಿ, ಎಲ್ಲ ಮಾತಾಡ್ತೀರಿ, ಮತ್ ನನ್ ಕೇಳಕತ್ತಾರ ಹೋಗ್ಲೇ ಬೇಡ ಅಂತೇಳಿ. ಏನಾರ ಮಾಡ್ಕೊರಿ, ನಾನೇನು ಕೇಳಾಕ್ ಹೋಗ್ಬೇಡ್ರಿ, ನನಗೇನು ಗೊತ್ತಾಗುದಿಲ್ಲ, ನನಗೇನು ತಿಳಿದಿಲ್ಲ.
ಲೇ ಹಂಗೆಲ್ಲ ಅಂದನ್ಲಿ ನಾನು? ನಿನಗೇನು ತಿಳಿದಿಲ್ಲ ಅಂತ ಯಾವಾಗ ಅಂದನ್ಲಿ ನಾನು?
ಅಯ್ಯಯ್ಯ, ಅದನ್ನೇನು ಬಾಯ್ ಬಿಟ್ಟ ಹೇಳ್ಬೇಕಾಗಿಲ್ಲ, ಸುತ್ತಿ ಬಳಸಿ ಹೇಳಿರು ನನಗೂ ಗೊತ್ತಾಕತಿ. ನನಗೇನು ಅಷ್ಟು ತಿಳಿದಿಲ್ಲನ? ಅಣಬೇಕಂತ ಏನಿಲ್ಲ, ಬುದ್ಧಿಲ್ಲ ನಿನಗಂತೇಳಿ ಮಾತಾಡು ಮಾತಾಡು ಮಾತ್ನ್ಯಾಗ ಗೊತ್ತಾಕತಿ. ಸುತ್ತಿ ಬಳಸಿ ಮಾತಾಡಿದ ಮಾತ್ನ್ಯಾಗ ಅನ್ನೋದೆಲ್ಲ ಅಂದ ಮತ್ ಮ್ಯಾಲ ನಾ ಏನಂದ ನೀ ಏನ್ ಕೇಳ್ತೀರಿ?
ಲೇ ಹೆಚ್ಚಿಗೆ ಮಾತಾಡಕೋಬೇಡ. ಹಂಗಂದ್ರ ಹಿಂಗಂತಿ, ಹಿಂಗಂದ್ರ ಹಂಗಂತಿ. ಏನ್ ಅನ್ಬೇಕ್ಲೆ ನಾನು? ಏನ್ ಮಾತಾಡ್ಬೇಕು ಬ್ಯಾಡ? ನಾನು ಈ ಮನ್ಯಾಗ ಮಾತಾಡಂದ್ರ ಮಾತಾಡ್ತಾನೆ, ಮಾತಾಡ್ಬೇಡ ಅಂದ್ರ ಬಾಯಿ ಮುಚ್ಕೊಂಡು ಇದ್ದು ಬಿಡ್ತಾನೆ. ಒಂದ್ ಹೇಳು ನನಗ.
ಅಯ್ಯಯ್ಯ, ನಿಮ್ ಇಷ್ಟ ಅದು. ನಿಮಗ್ ಮಾತಾಡ್ಬೇಕನ್ಸಿದ್ರ ಮಾತಾಡ್ರಿ, ಸುಮ್ನೆ ಇರ್ಬೇಕನ್ಸಿದ್ರ ಸುಮ್ನೆ ಇರ್ರಿ. ನಾ ಏನ್ ಹೇಳಿ? ಅಂದ್ರ ಮಾತಾಡಂದ್ರ ಆಕೆ ಮಾತಾಡಂದಾಳು ಅಂತ ಮಾತಾಡಾರ, ಮಾತಾಡ್ಬೇಡಂದ್ರ ಆಕೆ ಮಾತಾಡ್ಬೇಡಂದಾಳು ನಾ ಮಾತಾಡುದಿಲ್ಲ ಅಂತೇಳಿ ಎಲ್ಲಾ ತಂದು ನನ್ನ ಮೇಲೆ ಹಾಕಾರ್ರಿ. ಎಲ್ಲಾ ಸೇರಿ ಒಟ್ಟು ನನ್ನ ಮೇಲೆ ಹಾಕುದು, ನನ್ನ ತಪ್ಪಿತಸ್ತೆ ಮಾಡುದು ನೀವು. ಅಂದ್ರೆ ಎಲ್ಲಾರು ಈ ಪಾರಕ್ಕಂದ ತಪ್ಪು, ಪಾರಕ್ಕಂದ ಬಾಯ್ ಬಾಳ, ಆಕಿ ಗಂಡನ ಬಾಳ ಕಂಟ್ರೋಲ್ ಇಟ್ಕೊಂಡಾಳು ಅನ್ಬೇಕಲ್. ಮತ್ತೆ ಎಲ್ಲಾರು ನನ್ ನೋಡಿ ಆಡ್ಕೊಂಡು ನಗಬೇಕಲ್ಲ, ಹಂಗ ಮಾಡಾರ. ಅದ ಪಿಲಾನ್ ಹೌದಿಲ್ಲ ನಿಮಗ?
ಲೇ, ಎಲ್ಲಿಂದ ಎಲ್ಲಿಗೆ ಸಂಬಂಧ ಕಲ್ಪಿಸ್ತೀಯಲ್ಲೇ? ನಾ ಅನ್ನೋದ್ರಾಗ ಏನ್ ಅಂದೇನ್ಲೇ ನಿನಗ? ಒಂದ್ ಮಾತು ಫಂಕ್ಷನ್ ಈಗ ಬ್ಯಾಡ, ನಾ ಒಬ್ಬವ ಹೊಕ್ಕನಿ ಅಂದನಿ. ಅದನ್ನ ಹಿಡ್ಕೊಂಡು ಇಷ್ಟು ಎಳ್ಯಾಕತ್ತೀಯ, ಇಷ್ಟು ಮಾತಾಡಕತ್ತೀಯ.
ಹೌದು, ನನಗ ಅದ ಕೆಲಸ, ಸಂಬಂಧ ಕಲ್ಪಿಸುದ ಕೆಲಸ. ಇಲ್ಲಿಂದ ತಂದ ಅಲ್ಲಿ ಹಚ್ಚುದು, ಅಲ್ಲಿಂದ ತಂದು ಇಲ್ಲಿ ಹಚ್ಚುದು, ಅದನ್ನ ಮಾಡ್ತಾನಿ ನಾನು. ಮಾತು ಹಿಡ್ಕೊಂಡು ಎಳ್ಕೊಂತ ನಿಂತು ಬಿಡ್ತಾನಿ. ಜಗಳ ತೆಗಿದ್ ಒಂದ ಕೆಲಸ. ಜಗಳ ಗಂಟಿ ನಾನು. ಅನ್ರಿ ಅನ್ರಿ, ಜಗಳ ಗಂಟೆನ್ರಿ, ನಾ ಇಬ್ಬರಿಕೇನ್ರಿ, ಬಾಯ್ ಬಡಿಕೇನ್ರಿ, ಜಗಳ ಹಚ್ತೇನನ್ರಿ, ಜಗಳ ಮಾಡ್ತೇನನ್ರಿ, ಇನ್ನ ಏನೇನಂತೀರ್ ನೋಡು. ಅನ್ರಿ ಅನ್ರಿ, ಎಲ್ಲ ಅನ್ನಾಕ ನಿಮಗ ಪರ್ಮಿಷನ್ ಕೊಟ್ಟು ಬಿಟ್ಟತಿ. ಅಂದ ಬಿಡ್ರಿ ನೀವು. ನಾನು ಅನ್ನಸ್ಕೋಕ ಒಬ್ಬಾಕಿ ಅದನಿ, ಅಂದ ಬಿಡ್ರಿ. ನೀವ್ ಅನ್ನಾಕದಿರಿ, ನಾ ಅನ್ನಸ್ಕೋಕದನಿ, ಅನ್ನಸ್ಕೋತನಿ. ಅನ್ರಿ ಅನ್ರಿ.
ನಾ ಯಾವಾಗ ಅಂದಿಲ್ಲ ನಿನಗ್ ಜಗಳ ಗಂಟೆ ಅಂತ ಹೇಳಿ?
ಇನ್ನೇನ್ ಉಳ್ದತಿ? ಎಲ್ಲ ಅಂದ ಬಿಟ್ಟಿರಿ, ಇನ್ನೇನ್ ಉಳ್ದತಿ? ಏನಾರ ಇದ್ರ ಅದ್ನು ಅಂದ ಬಿಡ್ರಿ, ಉಳ್ದಿದ್ರ ಅನ್ನಸ್ಕೊಂಡ ಬಿಡ್ತಾನಿ. ಇಟ ದಿನಾನ ಅನ್ನಸ್ಕೊಂತ ಬಂದನಂತ ಈಗ ಅನ್ನಸ್ಕೋದೇನು, ಅನ್ನಸ್ಕೊಂಡ ಬಿಡ್ತಾನಿ. ಅನ್ರಿ ನೀವು ಅನ್ರಿ.
ಕೊಡ್ಲೆ ನಿನ್ನ ಕಾಲರ ಕೊಡ್ಲೆ, ಕಾಲರ ಮುಗಿತ ನಿಂದ. ನಂದ ತಪ್ಪಲೇ, ನಂದ ತಪ್ಪು. ನೀನು ಬಂದು ಮಾತಾಡ್ಸಿನಲ್ಲ, ನಂದ ತಪ್ಪು. ಕೊಡ್ಲೆ ಕಾಲ್ ಕೊಡು, ಉದ್ದಕ್ಕ ಕಾಲ್ ಬಿದ್ದು ಬಿಡ್ತ ನಿಂದ.
ಅಂದ್ರ ಮಂದೆಲ್ಲ ನನಗೆ ಬೇಯ್ಬೇಕು ನೋಡು. ಅಯ್ಯಯ್ಯೋ, ಗಂಡನ್ ಕಡೆ ಕಾಲ್ ಬೀಳಿಸ್ಕೊಂಡ್ ನೋಡ ಪಾರಕ್ಕ ಅಂತೇಳಿ, ಎಷ್ಟರ ಇದ್ದಿತ್ತಕಿದು ಹಠಮಾರಿ ಹೆಣ್ಣಕ್ಕೆ ಅಂತೇಳಿ ಎಲ್ಲಾರು ನನಗ ಹಚ್ಬೇಕು ನೋಡು. ಹಂಗ ಮಾಡಾರನ ಬೇಕಂತ ಬೇಕಂತ ಮಾಡಾಕತ್ತಿರಿದನ, ನನಗೆ ಅರ್ಥ ಆಗುದಿಲ್ಲ ಅಂತ ಮಾಡಿರಿ. ಎಲ್ಲಾರು ನನ್ನ ಬೈಲಿ, ಎಲ್ಲಾರು ಆಕಿಗೆ ಅಂದಿ ಅಂತೇಳಿ ಪಿಲ್ಯಾನ್ ನಿಂಬುದು ಹೌದಿಲ್ಲ, ಅದಕ್ಕ ಕಾಲ್ ಬೀಳಾಕ್ ಬಂದಿರೀಗ.
ಇನ್ನೇನ್ ಮಾಡ್ಬೇಕು ಮಾರಾಯ ನಾನು? ಮಾತಾಡಿದ್ರು ತಪ್ಪು, ಮಾತಾಡ್ಲಿಲ್ಲ ಅಂದ್ರೂ ತಪ್ಪು, ಸುಮ್ಮನೆ ನಿಂತ್ರೂ ತಪ್ಪು, ಕಾಲ್ ಬಿದ್ರೂ ತಪ್ಪು, ಏನಂದ್ರೂ ತಪ್ಪು, ತಪ್ಪು ತಪ್ಪು, ನಂದ ತಪ್ಪು. ಏನ್ ಮಾಡ್ಲಿ ಮಾರಾಯ ನಾ ಇನ್ನ?